ಓಂ ಕಾಲಕಾಲಾಯ ವಿದ್ಮಹೇ ಕಾಲಾತೀತಾಯ ಧೀಮಹಿ ತನ್ನೋ ಕಾಲಭೈರವ ಪ್ರಚೋದಯಾತ್. ಸ್ವರ್ಣಾತ್ ವಿಜಯ ವಿದ್ಮಹೇ ಶೂಲಹಸ್ತಾಯ ಧೀಮಹಿ ತನ್ನೋ ಕಾಲಬಟುಕ ಭೈರವ ಪ್ರಚೋದಯಾತ್. ಕಷ್ಟ ನಿವಾರಣೆ, ಕೆಟ್ಟ ದೃಷ್ಟಿ, ಭಯ ನಿವಾರಣೆಗೆ, ಇಷ್ಟಾರ್ಥ ಸಿದ್ಧಿಗೆ ಈ ಮಂತ್ರವನ್ನು 108 ಸಲ ಜಪ ಮಾಡಿ ಒಳ್ಳೆಯದಾಗುತ್ತದೆ. ಗ್ರಹ ಮತ್ತು ಪರಿಹಾರಗಳಲ್ಲಿ ರವಿಯ ಬಗ್ಗೆ, ರವಿ ಒಂದನೇ ಭಾವದಲ್ಲಿದ್ದರೆ ಬೇಗ ಮದುವೆ ಆಗುತ್ತದೆ. ವ್ಯವಹಾರವನ್ನು ಸರಿಯಾಗಿಟ್ಟುಕೊಳ್ಳಿ. ಎರಡರಲ್ಲಿದ್ದರೆ ದೇವಸ್ಥಾನಕ್ಕೆ ತೆಂಗಿನಕಾಯಿ, ಬಾದಾಮಿ ಕೊಡಿ. ಗೋಧಿ, ಬಾರ್ಲಿಯನ್ನು ಉಚಿತವಾಗಿ ಯಾರನ್ನು ತೆಗೆದುಕೊಳ್ಳಬೇಡಿ. ಮೂರರಲ್ಲಿದ್ದರೆ ಉತ್ತಮ ನಡವಳಿಕೆ ಇರಲಿ. ಅಜ್ಜಿ ಮತ್ತು ತಾಯಿಯ ಆಶೀರ್ವಾದ ಪಡೆಯಿರಿ. ನಾಲ್ಕನೇ ಭಾವದಲ್ಲಿ ಇದ್ದರೆ ಸೂರ್ಯ, ಕುರುಡರಿಗೆ ಆಹಾರ ನೀಡಿ. ತಾಮ್ರದ ಲಾಕೆಟ್ ಹಾಕಿಕೊಳ್ಳಿ. ಮೀನು ಮದ್ಯ ಸೇವಿಸಬೇಡಿ. ಐದರಲ್ಲಿ ಇದ್ದರೆ ರವಿ, ಸುಳ್ಳು ಹೇಳಬೇಡಿ. ಕೋತಿಗೆ ಅಂದರೆ ಮಂಗನಿಗೆ ಬೆಲ್ಲ ಕೊಡಿ. ಆರಲ್ಲಿದ್ದರೆ ಅತಿಥಿ ಸತ್ಕಾರ ಮಾಡಿ. ನದಿ ಅಥವಾ ಮಳೆ ನೀರನ್ನು ಮನೆಯಲ್ಲಿಡಿ. ದೇವಸ್ಥಾನದಲ್ಲಿ ದಾನ ಮಾಡಿ. ಇರುವೆಗಳಿಗೆ ಏನಾದರೂ ಆಹಾರ ನೀಡಿ. ಏಳರಲ್ಲಿದ್ದರೆ ರಾತ್ರಿ ಒಲೆಯನ್ನು ಹಾಲಿನಿಂದ ಆರಿಸಿ. ಭೂಮಿಯಲ್ಲಿ ಚೌಕಾಕಾರದ ತಾಮ್ರವನ್ನು ಹುಗಿಯಿರಿ. ಸಿಹಿ ತಿಂದು ನೀರನ್ನು ಕುಡಿದು ಕೆಲಸಕ್ಕೆ ಹೊರಡಿ. ಎಂಟರಲ್ಲಿದ್ದರೆ ದಕ್ಷಿಣ ದಿಕ್ಕಿನ ಮನೆಯಲ್ಲಿ ಇರಬೇಡಿ. 800 ಗ್ರಾಂ ಬೆಲ್ಲ ಮತ್ತು ಗೋಧಿಯನ್ನು 8 ದಿನ ದೇವಸ್ಥಾನದಲ್ಲಿ ಕೊಡಿ. ಒಂಬತ್ತರಲ್ಲಿ ಸೂರ್ಯ ಇದ್ದರೆ ಅಕ್ಕಿ, ಹಾಲು, ಬೆಳ್ಳಿಯನ್ನು ಉಚಿತವಾಗಿ ಪಡೆಯಬೇಡಿ, ಆದರೆ ಅದನ್ನು ದಾನ ಮಾಡಿ. ಹತ್ತರಲ್ಲಿದ್ದರೆ ಬಿಳಿ ಬಣ್ಣದ ಹ್ಯಾಟ್ ಹಾಕಿಕೊಳ್ಳಿ. ಕಪ್ಪು, ನೀಲಿ ಬಣ್ಣಗಳನ್ನು ಬಿಡಿ. ಹರಿಯುವ ನೀರಿನಲ್ಲಿ ತಾಮ್ರದ ನಾಣ್ಯವನ್ನು ಎಸೆಯಿರಿ. ಎಮ್ಮೆಗಳ ಸೇವೆ ಮಾಡಿ. 11ರಲ್ಲಿದ್ದರೆ ಮೀನನ್ನು ಹಿಡಿಯಬೇಡಿ. ರಾತ್ರಿ ದಿಂಬಿನಡಿ 5 ಮೂಲಂಗಿಯನ್ನು ಇಟ್ಟುಕೊಂಡು ಬೆಳಗ್ಗೆ ಅದನ್ನು ಯಾವುದಾದ್ರು ದೇವಸ್ಥಾನದಲ್ಲಿ ಇಟ್ಟು ಬನ್ನಿ. 12ರಲ್ಲಿದ್ದರೆ ಸೂರ್ಯ, ಕೆಂಪು ಕೋತಿಗಳಿಗೆ ಆಹಾರ ಕೊಡಿ. ಸಂಬಂಧಿಕರೊಡನೆ ವ್ಯವಹಾರ ಮಾಡಬೇಡಿ.